ಕೇಳಿಸ್ಕೊಂಡೆ ನಿನ್ನ ಭಾವನೆ ಭಕ್ತಿಯನ್ನೆಲ್ಲ ಕೇಳಿಸ್ಕೊಂಡೆ. ಆ ಮಂಗಳಾದೇವಿ ಅವರೇ,
ಹಾ, ಯಾರವರು?
ನಾನು ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡ.
ಹಾ, ತಾವಿಲ್ಲಿಯವರೆಗೂ ಬಂದ ಕಾರಣ?
ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲಿಕ್ಕೆ ಬಂದಿರುವೆ ಮಂಗಳ.
ಆ ಸಂಬಂಧ ಕೇಳು ನಮ್ಮ ಯಜಮಾನ್ರು ಈಗ ಮನೆಯಲ್ಲೇ ಇಲ್ವಲ್ಲ.
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದಾರೆಂದು ತಿಳಿದುಕೊಂಡೆ. ಇನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ.
ಗೌಡ್ರಿ, ನಿಮ್ಮ ತಂಗಿಯೊಬ್ಬಳು ನನ್ನ ಮೈದುನ ಮಡದಿ ಎಂದು ನೀವೇ ಹೇಳುತ್ತೀರಿ. ಅವಳು ಈ ಮನೆಗೆ ನನ್ನ ತಂಗಿಯಾಗಿ ಬಂದ್ರೆ ನಾನ್ ನಿಮಗೆ ಹಿರಿಯ ತಂಗಿಯಲ್ಲವೇ?
ಹಿರಿಯ ತಂಗಿ, ಅದರ ಸಲುವಾಗಿ ಆ ಭಾವನೆ ಬದಲಾಯಿಸಿ ನಿನ್ನ ಅಂಗ ಸುಖ ಬಯಸಿದ್ದೇನೆ.
ಅದು ಪೂರಾ ತಪ್ಪು. ನಿಮ್ಮ ತಂಗಿ ಮದುವೆಯಾಗದ ತರುಣ ಹೆಣ್ಣು, ಅವಳನ್ನ ಮದುವೆಯಾಗದ ನನ್ನ ಮೈದುನ ಬಯಸಿದ್ದು ಸರಿಯಾಗೇ ಇದೆ. ನಾನು ಮದುವೆಯಾದ ಮುತ್ತೈದೆ ಹೆಣ್ಣು, ಒಬ್ಬ ದೇವ ಪುರುಷನ ಸ್ವತ್ತಾಗಿದ್ದೇನೆ ಅಂದಾಗ ನನ್ನ ನೀವು ಬಯಸಿದ್ದು ಶುದ್ಧ ಪೂರಾ ತಪ್ಪು.
ತಪ್ಪು ಒಪ್ಪುವ ಸುದರ್ಶನ ಹೇ, ನನ್ನ ಸುದರ್ಶನಕ್ಕೆ ಅಡ್ಡಾಗಿ ನೀ ಸಾಯಬೇಡ. ಸುಮ್ಮನೆ ನನಗೆ ಮೈ ಒಪ್ಪಿಸಿ ಆನಂದ ಪಡು. ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನು ಮಾಡುವಿಯೋ ನೀಚ. ರಾಜಕಾರಣಿ ಇರೋದು ಜನರ ರಕ್ಷಣೆಗಾಗಿ, ಶಿಕ್ಷೆ ಕೊಡುವುದಕ್ಕಾಗಿ ಅಲ್ಲ. ಇದನ್ನ ತಿಳಿಯದೆ ನೀ ನನ್ನ ಮುಟ್ಟ ಬಂದರೆ ಚಟ್ಟಿ ನನ್ನ ಬೀರ ನಿನ್ನ ಚೆಂಡು ತೆಗೆಯದೆ ಬಿಡಲಾರ.
ಚೆಂಡು ಅದು ಈ ವೀರಾದಿ ವೀರ ಚಕ್ರೇಶ್ವರನ ಚೆಂಡು. ನನ್ನ ಚೆಂಡು ತೆಗೆಯೋ ಚೆಂಡು ಚಾಮುಂಡಿಯೋ ಅವನ್ಯಾರ ಪ್ರಚಂಡ, ಇವನು ನರಕಾಸುರ ಪ್ರಚಂಡ. ಕಣ್ಣು ಇಟ್ಟಾನು ಅಂತಂದ ಅದರ ಕರಿ ತಗೊಳ್ಳದ ಬಿಡಲಾರದ ಭೂಪತಿ ಗಂಡಿವನು. ಮರ್ಯಾದೆಯಿಂದ ನಿನ್ನ ಶೀಲ ನನಗೆ ಒಪ್ಪಿಸು, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಿನ್ನ ಪ್ರಾಣ ತೆಗೆಯೋನು.
ಪ್ರಾಣ ಏನೋ ಹುಚ್ಚ ರಾಜಕಾರಣಿ, ಈ ದೇಹ ಗಂಡನಿಗಾಗಿ ಮೀಸಲಿಟ್ಟ ಎಡೆ, ನಿನ್ನಂತ ತೊಡೆ ಬದಲಾಯಿಸೋ ಪಂಡರಿಗಲ್ಲ. ನನಗೆ ನನ್ನ ಪ್ರಾಣ ಮುಖ್ಯವಲ್ಲ, ನನಗೆ ನನ್ನ ಶೀಲ ಮುಖ್ಯ. ಹಾರಿಸೋ ಗಂಡಸಾಗಿ ನಿನ್ನ ಗುಂಡನ್ನ.
ಶೀಲ ಶೀಲಕ್ಕಿಂತ ಪ್ರಾಣಕ್ಕಿಂತ ಶೀಲ ಮುಖ್ಯವೇ ತಾಳು.
ಕೆಲವು ಚಾಂಡಾಲ, ಕೊನೆಗೂ ನನ್ನ ಪ್ರಾಣವನ್ನ ತೆಗೆದ ಬಿಟ್ಟಿಯ. ಕೊನೆಗೊಂದು ದಿನ ನನ್ನ ಗಂಡನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿನ್ನ ಪ್ರಾಣ ಹಿಂಡದೆ ಬಿಡಲಾರದು, ಬಿಡಲಾರದು.
ಮಂಗಳ, ಇದೇನು ನಿನ್ನ ಎದೆಯಲ್ಲಿ ರಕ್ತ? ಯಾವ ಪಾಪಿ ಕೊಲೆ ಮಾಡಿದನೋ? ಮಾತಾಡು ಮಂಗಳ, ಮಾತನಾಡು. ಯಾವ ಪಾಪಿ ಕೊಲೆ ಮಾಡಿದನು ಮಂಗಳ? ಮಾತನಾಡು ಮಂಗಳ, ಮಾತನಾಡು.
ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರಾಣದ ಮೂರ್ತಿಯಾಗಿ, ನನ್ನ ಪ್ರಾಣದ ಪ್ರಾಣವಾಗಿ ಎಲ್ಲಿ ಹೋದೆ ಚೆಲುವೆ ಚೆಲುವೆ ಒಲವೇ ಚೆಲುವೆ ಒಲವೇ ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ.
ಏನು ಧರ್ಮನಂದನ, ಅವಳು ಮಾತನಾಡದ ಹಾಗೆ ಮಾಡಿ ಮನಸ್ಸಿಂದ ಗುಂಡು ಹಾಕಿ ಸಾಯಿಸಿ ಈಗ ಮಾತಾಡಂತ್ಯ? ತೂ ನೀಚ, ನನಗೆ ಅಣ್ಣ ಅಂತ ಹೇಳ್ಕೊಳ್ಳೋಕೆ ನನಗೆ ನಾಚಿಕೆ ಆಗುತ್ತೆ. ಪೇಸಿ ಅರೆಸ್ಟ್ ಮಾಡಿವ್ರನ್ನ.
ತಮ್ಮ ತಮ್ಮ, ಏನು ಹೇಳ್ತೀರ ನೀನು? ತಮ್ಮ ತಮ್ಮ, ಏನು ಹೇಳ್ತಿರುವ ನೀನು? ನನ್ನ ದೇವತೆಯನ್ನೇ ನಾನೇ ಕೊಲ್ಲುವನೇ? ನಿನ್ನ ಅಣ್ಣನ ಮೇಲೆ ವಿಶ್ವಾಸ ಇಲ್ಲೇನಪ್ಪ?
ವಿಶ್ವಾಸವಿಲ್ಲದ ವಿಶ್ವಾಸಘಾತಕನ ಮೇಲೆ ವಿಶ್ವಾಸವೇ? ನನ್ನ ಸತಿಯಾಗಿ ಬರುವ ಲಕ್ಷ್ಮಣನು ಬೇರನ ಕೈ ಹಿಡಿಸಿ ಅವರನ್ನು ಈ ಮನೆಯಿಂದ ತಪ್ಪಿಸಿ ಸೊಂಚು ಹಾಕಿದ ನೀಚ ನೀನು. ನಿನ್ನನ್ನು ಸಾಯಿಸಿ ಬಿಡ್ತೇನೆ.
ಹೊಡೆ ತಮ್ಮ ಹೊಡೆ, ಅಣ್ಣನಲ್ಲದೆ ತಂದೆ ಸಮಾನಾಗಿರುವ ನನ್ನನ್ನೇ ಹೊಡೆಯುತ್ತೇನಪ್ಪ. ಹೊಡೆ, ನಿನಗೆ ತುರ್ತಿ ಆಗುವ ತನಕ ಹೊಡೆ ಬಡೆ. ಆದರೆ ಕೊಂದವ ನೀ ನೆನಬೇಡು, ಕೊಂದವ ನೀ ನೆನಬೇಡ.
ನನಗೆ ಬುದ್ಧಿವಾದ ಆ ಕೊಲೆಗಾತಕ.
ಬಾಳ ಹೊತ್ತು ಹೊಡಿಬೇಡ ಬಿಡಪ್ಪ, ಊರು ಜನ ನೋಡ್ಯಾರು ಸಾಕ್ಬಿಡು. ನಿನ್ನಣ್ಣನ ಮರ್ಯಾದೆ ಕಳೆಯಬೇಡ, ಸಾಕ್ಬಿಡು. ನಿನ್ನಣ್ಣನ ಮರ್ಯಾದೆ ಬೇಡ ಎಂದರೆ ನಿನಗೆ ತುರ್ತಿ ಆಗುವ ತನಕ ಒಡೆ ತಮ್ಮ ಒಡೆ. ನೀನು ಸಣ್ಣವನಿದ್ದಾಗ ನಿನಗೆ ತುತ್ತು ಮಾಡಿ ಉಣಿಸಿ ತಿನಿಸಿ ನಿನ್ನನ್ನು ಓದಿಸಿ ಸಿಕ್ಕ ಸಿಕ್ಕಂತೆ ಸಾಲ ಮಾಡಿ ನಿನ್ನನ್ನು ನೌಕರಿ ಹಿಡಿಸಿದ ಸಲುವಾಗಿ ತಪ್ಪಿಗಾಗಿ ನನ್ನನ್ನು ನಿನಗೆ ತುರ್ತಿ ಆಗುವ ತನಕ ಹೊಡೆಯತಮ್ಮ, ನಿನಗೆ ತುರ್ತಿ ಆಗುವ ತನಕ ಹೊಡೆ.
ಬಾಯಿ ಮುಚ್ಚೋ ಪಾಪಿ, ನನಗೆ ಅಧಿಕಾರ ಕೊಡಿಸಿದವನು ನೀನಲ್ಲ. ನನಗೆ ಓದಲಿಕ್ಕೆ ಹಣ ಕೊಟ್ಟಿರ್ಬೋದು, ನನಗೆ ನೌಕರಿ ಕೊಡಿಸಿದ್ದು ಆ ನನ್ನ ದಣಿ ಎಂ ಎಲ್ ಎ ವೀರಗೌಡ.
ಹಾ, ನಿನಗೆ ನೌಕರಿ ಕೊಡಿಸಿದವನು ಆ ಗೌಡನೇ? ಆಯ್ತಪ್ಪ ಆಯ್ತು.
ಇನ್ನೇನಿದೆ, ಇವಳ ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರವನ್ನು ಹೆಚ್ಚಿದ ಪಾಪಿ ನೀನು. ನನ್ನ ಅತ್ತಿಗೆಯನ್ನು ಕೊಂದ ಕೊಲೆಗಾರ ನೀನು. ಪೇಸಿ ಅರೆಸ್ಟ್ ಮಾಡಿವ್ರನ್ನ.
ನನ್ನ ತಮ್ಮನ ಮಾ ಶಿವ ಶಿವ, ಕೇಳಲಾರೆ ಇಂಥ ಕಠೋರವಾದ ಬೀರ ನುಡಿಗಳನ್ನು. ತಾಯಿ ಮೂರ್ಮಗ್ದವ, ನನ್ನ ತಮ್ಮನ ಮಾತಿಗೆ ನೀವೇ ಸಾಕ್ಷಿ, ನಿಮ್ಮ ಪಾದವೇ ಸಾಕ್ಷಿ. ಇಲ್ಲಿವರೆಗೆ ನನ್ನ ಧರ್ಮದ ನುಡಿಗಳು ನಿಜವೇ ಆಗಿ ಬಂದಿದ್ದರೆ ನನ್ನ ಧರ್ಮದ ನುಡಿ ಮುಂದೊಂದು ದಿನ ಬೆಂಕಿ ಕಿಡಿಯಾಗಿ ಇವನ ಬಾಳನ್ನೇ ಸುಟ್ಟು ಹಾಕಲಿ. ಜೈ ಶ್ರೀರಾಮ್. ಅರೆಸ್ಟ್ ಮಾಡಿ ಸಂತೋಷ.
ನಗತೈತಿ
ನಗತೈತಿ ದೈವ ಇಲ್ಲಿ, ಜೀವ ಇಲ್ಲಿ.
ಅಳತೈತಿ ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.